ರಾಜಕೀಯ ಪುಡಾರಿಗಳು ಒಂದಷ್ಟು ಜನ ಸೇರಿಕೊಂಡು ಸಂಬಂಧ ಇಲ್ದಿದ್ದವರು ಈ ಕ್ರಿಯೇಟ್ ಮಾಡಿ ಕೋರ್ಟಿಗೆ ಹೋಗಿ ಅಲ್ಲಿ ಕಸ ಹಾಕ್ಲಿಲ್ಲಂಗೆ ಮಾಡಿ ನಮ್ಮ ಪಂಚಾಯತಿಗೆ ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ. ಇವಾಗ
ಸೈಟ್ ಮಧ್ಯೆ ಇದು ಕಸ ವಿಲೇವಾರಿ ಘಟಕ ಮಾಡ್ತಾರೆ ಅಂದರೆ ಅದೇನು ವೈ ಅವೈಜ್ಞಾನಿಕವಾಗಿದೆ. ಅದು ದಯವಿಟ್ಟು ಇದನ್ನು ನಿಲ್ಲಿಸಬೇಕು ಅಂತೇಳಿ ನಾವು ಇವತ್ತು ಡಿ ಸಿ ಅವ್ರಿಗೂ ಮನವಿ ಮಾಡಿದ್ದೀವಿ, ಎ ಸಿ ಅವ್ರಿಗೂ ಮನವಿ ಮಾಡಿದ್ದೀವಿ.
ಹದಿನೈದು ವರ್ಷದಿಂದ ಇದು ಕಸದ ಸಮಸ್ಯೆ ಇದೆ. ಈ ಏರಿಯಾದಲ್ಲಿ ದಲಿತರು, ಬಡವರು ಜಾಸ್ತಿ ಇದ್ದಾರೆ.
ಜ ಜಯಪುರ ಗ್ರಾಮ ಪಂಚಾಯತಿಯ ಗುಬ್ಬಿಬೈಲು ಗ್ರಾಮದ ಸರ್ ಸರ್ವೆ ನಂಬರ್ ನೂರ ಹದಿನೈದರಲ್ಲಿ ಈಗಾಗಲೇ ಒಂದು ಸಮಸ್ಯೆಗಳು ಸುಮಾರು ಆರು ವರ್ಷದಿಂದ ಸಮಸ್ಯೆ ನಡೀತಾ ಇದೆ. ಇದೆ ಇದ್ರ ಬಗ್ಗೆ ಈಗಾಗಲೇ ನಾವು ಡಿ ಸಿ ಮತ್ತು ಎ ಸಿ ಅವರಿಗೆ ಮನವಿ ಮಾಡಿ ಬಂದಿರ್ತೀವಿ. ಏನಂದರೆ ಸಾವಿರದ ಒಂಬೈನೂರ ಹದಿನಾರು ಹದಿನೇಳನೇ ಇಸ್ವಿನಲ್ಲಿ ಇಲ್ಲಿ ಗುಬ್ಬಿಬೈಲಿನಲ್ಲಿ ಕಸ ವಿಲೇವಾರಿ ಘಟಕ ತಾತ್ಕಾಲಿಕವಾಗಿ ಮಾಡ್ತೀವಿ ಅಂತೇಳಿ ಒಂದು ಪಂಚಾಯಿತಿಯವರು ಬಂದು ಮಾಡಿಸಿ ಹೋದರು. ಏನೋ ಒಂದು ಐದಾರು ತಿಂಗಳು ಮಾಡಿ ಅದು ಅವೈಜ್ಞಾನಿಕವಾಗಿ ಮಾಡಿಬಿಟ್ಟು ನಾಯಿ ಮತ್ತು ಹೆಣಗಳನ್ನು ಅಲ್ಲಲ್ಲೇ ಎಸೆದ್ಬಿಟ್ಟು ಹಾಗೆ ಹೋಗಿದ್ದು ಹೋಗಿ ಹೋಗಿರ್ತಾರೆ. ಹಾಗೇ ಈ ವಿಚ ಈ ವಿಷಯವಾಗಿ ಮಕ್ಕಳಿಗೆ ಇಲ್ಲಿ ಅಂಗನವಾಡಿ ಹತ್ತಿರ ಇದೆ, ಇಲ್ಲಿ ದಲಿತರೇ ಅತಿ ಹೆಚ್ಚು ಮತ್ತು ಕಾರ್ಮಿಕ ಕೂಲಿ ಕಾರ್ಮಿಕರೇ ಅತಿ ಹೆಚ್ಚು ವಾಸವಾಗಿರತಕ್ಕಂಥ ಇದೊಂದು ಗ್ರಾಮ. ಅದರಲ್ಲಿ ಎಲ್ಲರಿಗೂ ಸಾಂಕ್ರಾಮಿಕ ರೋಗ, ಸೊಳ್ಳೆ, ನೊಣಗಳು ಅತ್ಯಂತವಾಗಿ ಕಾಡ್ತಾ ಇದ್ದಿದ್ದರಿಂದ ನಾವು ಹದ್ ಹದಿನೇಳನೇ ಇಸ್ವಿ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಗ್ರಾಮ ಪಂಚಾಯತಿ ವಿರುದ್ಧ ಇಡೀ ಇಡೀ ಗ್ರಾಮದ ಗ್ರಾಮಸ್ಥರೆಲ್ಲ ಸೇರಿ ಪ್ರತಿಭಟನೆ ಮಾಡಿದ್ವಿ. ಸಾರಿ ಸಾರಿ ಸಾವಿರದ ಎರಡು ಸಾವಿರದ ಹದಿನೇಳರಲ್ಲಿ. ಆಗ ಪ್ರತಿಭಟನೆ ಶ ಶುರುವಾದಾಗಿನಿಂದ ಪಂಚಾಯತಿಯವರು ಇದು ಅವೈಜ್ಞಾನಿಕವಾಗಿದ್ದು ಗೊತ್ತಾಗಿದ್ದು ಹೊರತು ಗೊತ್ತಾಗಿದ್ದ ತಡ ತಕ್ಷಣ ಅವ್ರು ರಾತ್ರೋರಾತ್ರಿ ಬಂದು ಜೆ ಸಿ ಬಿಯನ್ನು ತಂದು ಡೋಸಿಂಗ್ ಮಾಡೋ ವ್ಯವಸ್ಥೆಯನ್ನು ಮಾಡಿದರು. ಅದಾಗಲೇ ಜಿಲ್ಲಾಧಿಕಾರಿ ಮತ್ತು ಇ ಒ ಮತ್ತು ತಹಶೀಲ್ದಾರ್ ಗಮನಕ್ಕೆ ಬಂದಾಗಿದ್ದರಿಂದ ಅದು ಒಂದು ಪ್ರತಿಭಟನೆ ವಿಪರೀತವಾಗಿ ಆದ ತಕ್ಷಣ ಅದು ಎಲ್ಲರ ಮೇಲೂ ಒಂದು ಎಲ್ಲ ಕೇಸನ್ನು ಒನ್ not six ಏನೋ ಕೇಸ್ ಹಾಕಿ ಎಲ್ಲರಿಗೂ ಒಂದು ಎಲ್ಲರನ್ನೂ ಕೇಸನ್ನು ಶಿಕ್ಷೆ ಹೊಣೆಗಾರಿಕೆಯನ್ನು ಮಾಡಿದರು. ಹಾಗೆ ನಾವು ತಹಶೀಲ್ದಾರ್ ಹತ್ರ ಮನವಿ ಮಾಡಿದ್ದೀವಿ, ಇದು ಈ ಜಾಗದಲ್ಲಿ ಮಾಡ್ತಾ ಇರ್ತಕ್ಕಂಥ ಅವೈಜ್ಞಾನಿಕವಾಗಿ ಮಾಡ್ತಾ ಇರ್ತಕ್ಕ ಕಸ ವಿಲೇವಾರಿಯನ್ನು ಸ್ಥಗಿತಗೊಳಿಸಬೇಕು, ಇದು ಎಲ್ಲಿ ನೀವು ಬೇರೆ ಕಡೆ ಎಲ್ಲಾದರೂ ಹಾಕ್ಕೊಳ್ಳಿ, ನಮ್ಮ ಗ್ರಾಮಕ್ಕೆ ಇದನ್ನು ತರಬೇಡಿ ಅಂತ ನಾವು ಮನವಿ ಮಾಡಿದ್ವಿ. ಅದೇ ತ ಅದು ಆಯಿತು ಮಾಡೋದಿಲ್ಲ ಅಂತೇಳಿ ಅವತ್ತಿನ ಕಾಲಕ್ಕೆ ಅವತ್ತಿನ ದಿನಕ್ಕೆ ಸ್ಥಗಿತಗೊಳಿಸಿದರು. ತದನಂತರ ಅವರು ಕಾನೂನಾತ್ಮಕವಾಗಿ ಅವರವರೊಳಗೆ ಒಳಗೊಳಗೆ ಏನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡ್ಬಿಟ್ಟು ಈಗಾಗಲೇ ಈ ಸರ್ವೆ ನಂಬರ್ ನೂರ ಹದಿನೈದರಲ್ಲಿ ಅದು ಅದು ಅಲ್ಲದೆ ಸೆಕ್ಷನ್ ಫೋರ್ ಬರೋ ಜಾಗದಲ್ಲಿ ಸ್ಮಶಾನಕ್ಕೆ ಅಂತ ಎರಡು ಎಕರೆ ಭೂಮಿಯನ್ನು ಮಂಜೂರು ಮಾಡಿ ಪಾಣಿಯನ್ನು ಮಾಡಿಬಿಟ್ಟಿದ್ದಾರೆ. ಇದು ಈಗಾಗಲೇ ನಮ್ಮ ಗ್ರಾಮದಲ್ಲಿ ಎಲ್ಲರಿಗೂ ಒಂದು ಮೂಲಭೂತ ಸೌಕರ್ಯಗಳನ್ನು ಇದುವರೆಗೂ ಸರಿಯಾಗಿ ಮಾಡಿಕೊಟ್ಟಿಲ್ಲ, ಎಲ್ಲರಿಗೂ ಹಕ್ಕುಪತ್ರಗಳನ್ನೇ ನೀಡಿಲ್ಲ. ಅದ ಅದು ಅದರ ಹಿಂದೆ ಸೆಕ್ಷನ್ ಫೋರಲ್ಲಿ ಇದು ಇಲ್ಲಿ ಹಕ್ಕುಪತ್ರ ಮಾಡಿಕೊಟ್ಟು ಪಹಣಿ ಮಾಡಿಕೊಡ್ತಾರೆ ಅಂದರೆ ಯಾಕೆ ನಮಗೆ ಈ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡೋಕ್ಕಾಗ್ತಿಲ್ಲ? ಅದು ಅಲ್ಲದೆ ನಾವು ಸೆಕ್ಷ ಇದು ಸೆಕ್ಷನ್ ಫೋರ್ ಇದು ಜಾಗವನ್ನು ಮಾಡಿ ಮಾಡಬಾರ್ದು, ಇದು ಬೇರೆ ಸ ಇಡೀ ಇಡೀ ಗ್ರಾಮ ಪಂಚಾಯತಿಗೆ ಒಂದು ಸಮತಟ್ಟಾದ ಪ್ರದೇಶ ಅಂದರೆ ಇದು ಸ ನೂರ ಹದಿನೈದು ಸರ್ವೆ ನಂಬರ್. ಅದರಲ್ಲಿ ಆಗ ಪಂಚಾಯತಿಯವರೇ ಒಂದು ಪ್ರಪೋಸಲ್ ಆಗಿದ್ರು, ಇಲ್ಲಿ ಸೈಟನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅಂತ ನಾಲ್ಕು ಎಕರೆ ಬಂದು ಸರ್ವೆ ಮಾಡಿಕೊಂಡು ಹೋಗಿದ್ದಾರೆ. ಆದರೆ ಅದ್ರ ಮಧ್ಯೆ ಇದು ಸೈಟ್ ಮಧ್ಯೆ ಇದು ಕಸ ವಿಲೇವಾರಿ ಘಟಕ ಮಾಡ್ತಾರೆ ಅಂದರೆ ಅದೇನು ವೈ ಅವೈಜ್ಞಾನಿಕವಾಗಿದೆ. ಅದು ದಯವಿಟ್ಟು ಇದನ್ನು ನಿಲ್ಲಿಸಬೇಕು ಅಂತೇಳಿ ನಾವು ಇವತ್ತು ಡಿ ಸಿ ಅವ್ರಿಗೂ ಮನವಿ ಮಾಡಿದ್ದೀವಿ, ಎ ಸಿ ಅವ್ರಿಗೂ ಮನವಿ ಮಾಡಿದ್ದೀವಿ. ದಯವಿಟ್ಟು ಜಿಲ್ಲಾಧಿಕಾರಿಗಳು ಈ ಗ್ರಾಮಸ್ಥರ ಇದನ್ನು ಸಮಸ್ಯೆಯನ್ನು ಆಲಿಸಿ ಎಲ್ಲ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡಿ ಇಲ್ಲಿ ಮ ಇಲ್ಲಿ ಏನು ಹಕ್ಕುಪತ್ರಕ್ಕೆ ಮಂಜೂರು ಮಾಡಿಸಿ ಕೊಡೋಕ್ಕೆ ಆದೇಶ ಮಾಡಿದ್ದಾರೋ ಅದನ್ನು ಹಿಂಪಡೆದು ಹಕ್ಕುಪತ್ರವನ್ನು ವಾಪಸ್ ಪಡಿಬೇಕು, ಪಾಣಿಯನ್ನು ತೆಗಿಬೇಕು. ಇದು ಇಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡ್ಬೇಕು, ಎಲ್ಲರ ಮನೆಗೂ ಹಕ್ಕುಪತ್ರಗಳನ್ನು ಕೊಡಬೇಕು. ಅದೇ ರೀತಿ ಏನು ಸೈಟಿಗೆ ಅಂತ ನಾಲ್ಕು ಎಕರೆ ಕಾಯ್ದಿರಿಸಿದ್ದಾರೆ, ಆ ಜಾಗವನ್ನು ಲೇಔಟಿಗೆ ಅಂತ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಇದು ಇದು ಅದು ಅಲ್ಲದೆ ಇದು ನ್ಯಾಯಾಲಯದಲ್ಲಿ ಇದು ವ್ಯಾಜ್ಯ ನಡೀತಾನೆ ಇದೆ. ನಾಡ್ದು ಹನ್ನೆರಡನೇ ತಾರೀಕು, ಬರೋ ತಿಂಗಳು ಹನ್ನೆರಡನೇ ತಾರೀಕು ನಮಗೆ ಕೋರ್ಟ್ ಇದೆ. ಆ ಕೋರ್ಟಲ್ಲಿ ಇದ್ದಂತೆಯೇ ಅದು ಯಾವ ಯಾವ ರೀತಿ ಅದು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅವರು ಇದು ಹಕ್ಕುಪತ್ರ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಈ ಅದನ್ನು ದಯವಿಟ್ಟು ಇದನ್ನು ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಜನಗಳಿಗೆ ಮೂಲಭೂತ ಸೌಕರ್ಯಗಳು ಮತ್ತು ಒಳ್ಳೆಯ ಇದು ವಾತಾವರಣ ನಿರ್ಮಿಸಿಕೊಡ್ಬೇಕಂತ ತಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಈ ಇಲ್ಲಿ ಕಸದ್ದೊಂದು ಸಮಾಚಾರ ಅಂತ ಹೇಳಿದ್ರೆ, ತುಂಬ ವರ್ಷದಿಂದ ಇದೊಂದು ಕಸದ್ದು ಇಳುವರಿದು ಭಾರಿ ಪ್ರಾಬ್ಲಮ್ ಆಗಿದೆ ನಮಗೆ. ನಾವಿಲ್ಲಿ ಎರಡು ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳು ಇದ್ದೀವಿ ಇಲ್ಲಿ ಈ ಏರಿಯಾದಲ್ಲಿ. ನಮಗೆ ಅದರದ್ದೇ ಹೋರಾಟ ಆಗಿದೆ. ಪಂಚಾಯತಿ ಆಫೀಸಲ್ಲಿ ಯಾವಾಗಲೂ ಹೋರಾಟ ಮಾಡ್ತಾನೆ ಇರ್ತೀವಿ. ಇದೊಂದು ಸಮಸ್ಯೆ ಅಂತ ಹೇಳಿದ್ರೆ ಭಾರಿ ವರ್ಷದ ಸಮಸ್ಯೆ. ಅಂದರೆ ಸಾಧಾರಣ ಒಂದು ಮೂರು ಟರ್ಮ್ ಆಯ್ತು, ಒಂದು ಹದಿನೈದು ವರ್ಷ ಹದಿನೈದು ವರ್ಷದಿಂದ ಇದು ಕಸದ ಸಮಸ್ಯೆ ಇದೆ. ಈ ಏರಿಯಾದಲ್ಲಿ ದಲಿತರು, ಬಡವರು ಜಾಸ್ತಿ ಇದ್ದಾರೆ. ಆದ್ದರಿಂದ ಇಲ್ಲಿ ಸ್ಕೂಲು ಬಂತು, ಅಂಗನವಾಡಿ ಬಂತು, ಆಮೇಲೆ ದೇವಸ್ಥಾನ ಬಂತು. ಹಾಗಾಗಿಂದ ನಾವು ಇಲ್ಲಿ ಹಾಕಬಾರ್ದಂತಲೇ ಈಗ ಸಾಧಾರಣವಾಗಿ ಈಗ ಯಾವಾಗ ಇಲ್ಲಿ ಗಲಾಟೆ ಸ್ಟಾರ್ಟ್ ಆಯಿತು, ಕಸ ಇಳುವರಿ ಇಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ಅವತ್ತಿಂದ ನಾವು ವಿರೋಧವಾಗಿ ಜನಪರವಾಗಿ ನಿಂತಿದ್ದೀವಿ. ನಮ್ಮ ಈ ಏರಿಯಾ ಜನಗಳ ಪರನೇ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಇನ್ನೊಂದು ಏನು ಹೇಳಿದ್ರೆ, ಹಿಂದೆ ಒಂದು ರಾಜಕೀಯವಾಗಿ ಬೆಳವಣಿಗೆ ಆಯಿತು ಇಲ್ಲಿ. ಇಲ್ಲ ಅಂತ ಹೇಳಿದರೆ ಅದು ಸುಚಿತ್ರವಾಗಿ ಆಗ್ತಾ ಇತ್ತು. ಇಬ್ಬರ ಒಬ್ಬ ಕಾಂಗ್ರೆಸ್ ಮೆಂಬರ್ ಇದ್ದರು, ನಮ್ಮ ಏರಿಯಾದಲ್ಲಿ ದಳ ಬಿ ಜೆ ಪಿ ಮೆಂಬರ್ ಇದ್ದರು. ಅವರು ಒಂದು ಸ್ವಾರ್ಥಕ್ಕೋಸ್ಕರ ನಮ್ಮದೇ ನಡಿಬೇಕು, ಬಿ ಜೆ ಪಿ ಮೆಂಬರ್ದು ಏನು ನಡೆಯಕೂಡ್ದು ಅಂಥೇಳಿ ಇಲ್ಲಿ ಬೇಕಾಬಿಟ್ಟಿ ಬಂದು ಕಸ ಹಾಕಿ ಅದನ್ನು ಕ್ಲೀನ್ ಮಾಡ್ದೇನೆ ದನ ಸಂತತ ಸತ್ತಂಥ ದನಗಳನ್ನ ತಂದು ಹಾಕೋದು, ಮತ್ತು ನಾಯಿಗಳನ್ನ ತಂದು ಹಾಕೋದು, ಅದು ಮೇಲ್ಮೇಲೆ ಹಾಕಿ ಹೋಗೋದು, ಈ ಥರದ ಒಂದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದು ಬೇಜವಾಬ್ದಾರಿತನದ ಕೆಲಸ ಆಗಿತ್ತು. ಅದರಿಂದ ಆ ಅದನ್ನು ನಾಯಿಗಳೆಲ್ಲ ತಂದು ಇಲ್ಲಿ ಮನೆ ಬಾಗಿಲಿಗೆಲ್ಲ ತಂದು ಹಾಕ್ತಿತ್ತು. ಆವಾಗ ನಮ್ಮ ಹತ್ರ ಎಲ್ಲ ಕಂಪ್ಲೇಂಟ್ ಮಾಡ್ತಿದ್ರು ಜನಗಳು. ಆ ಆವಾಗ ಇಲ್ಲಿಂದ ಜನಗಳು ಸ್ಟ್ರೈಕಿಗೆ ಇಳಿದ್ರು, ಹೋರಾಟ ಸ್ಟಾರ್ಟ್ ಮಾಡಿದರು, ನಮ್ಮ ಏರಿಯಾಕ್ಕೆ ಬೇಡ ಅಂತ. ಅಲ್ಲಿಂದ ಆರಂಭವಾದಂಥ ಗಲಾಟೆ ಇನ್ನೂ ನಡೀತಾನೇ ಇದೆ. ಒಂದು ಸರಿ ನ ನಮ್ಮ ಮೇಲೆಲ್ಲ ಕೇಸ್ ಹಾಕಿದರು, ಕೇಸು ಕೋರ್ಟು ಎಲ್ಲ ಅಲ್ದ್ವಿ. ಆ ನಂತರದಲ್ಲಿ ಈಗ ಪಂಚಾಯಿತಿ ಆಫೀಸಲ್ಲಿ ತುಂಬ ಹೋರಾಟ ನಡೀತು. ಅದಕ್ಕೆ ನಾವು ಅಲ್ಲೇ ಜಯಪುರದಲ್ಲೇ ಹಿಂದೆ ಅರವತ್ತು ವರ್ಷದಿಂದ ಕಸ ಹಾಕಂತ ಬಂದ ಹಾಕಂತ ಬಂದಂಥ ಜಾಗದಲ್ಲೇ ಕಸ ಇಳುವರಿ ಘಟಕ ಮಾಡಬೇಕು ಅಂತೇಳಿ ನಾವು ಒಂದಷ್ಟು ಹಣ ಇಟ್ಟಿದ್ದು, ಸರ್ಕಾರದ ಕೂಡ ಹಣ ಬಂದಿತ್ತು. ನಾವು ಅದಕ್ಕೆ ಹದಿನೈದು ಲಕ್ಷ ರೂಪಾಯಿ ಹಣವನ್ನು ಇಟ್ಟಿದ್ದೀವಿ. ಅದರಲ್ಲಿ ಈಗ ಹನ್ನೆರಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ ಗ್ರಾಮ ಪಂಚಾಯತಿ ವತಿಯಿಂದ. ಇನ್ನೂ ಮೂರು ಲಕ್ಷ ರೂಪಾಯಿ ಮೊನ್ನೆ ಒಂದು ಮೀಟಿಂಗಲ್ಲಿ ಮತ್ತೆ ಅವರಿಗೆ ಡೆಲಿವರಿ ಮಾಡಿದ್ದೀವಿ. ಇಷ್ಟೆಲ್ಲ ಕೆಲಸಗಳಾದರೂ ಅವರಿಗೊಂದು ಹಠ ಹಿಡಿದಿದ್ದಾರೆ, ಇದೇ ಜಾಗಕ್ಕೆ ಹಾಕಬೇಕು ಅಂತೇಳಿ, ಇಲ್ಲಿನ ಜನಗಳಿಗೆ ತೊಂದರೆ ಕೊಡಬೇಕು ಅನ್ನೋದೇ ಅವ್ರ ಉದ್ದೇಶವಾಗಿದೆ, ಕಾಂಗ್ರೆಸ್ನವ್ರ ಉದ್ದೇಶ. ಆದ್ದರಿಂದ ಅವರು ಇಲ್ಲೇ ಹಾಕಬೇಕು ಅಂತೇಳಿ ಯಾರನ್ನೋ ಹೊರಗಿನವ್ರನ್ನ ಬಿಟ್ಬಿಟ್ಟು ಇಲ್ಲಿ ಯಾರನ್ನೋ ಜೈಪುರದವರಿಗೆ ಸಂಬಂಧ ಇಲ್ದಿದ್ದವ್ರಂಥವ್ರು ಅವರು ಒಂದು ಕೋರ್ಟಿಗೆ ಅರ್ಜಿ ಹಾಕಿ ತಡೆ ಆಜ್ಞೆ ತಂದಿದ್ದಾರೆ. ಇದು ಅವರ ಒಂದು ಹೋರಾಟ ಅಂದರೆ ರಾಜಕೀಯ ಹೋರಾಟ ಅಷ್ಟೇ, ಅವರು ಯಾವ ಸ್ವಾರ್ಥ ಹೋರಾಟ. ಅವರಿಗೆ ಯಾವುದೇ ಅದರಿಂದ ಸಮಸ್ಯೆ ಆಗಲ್ಲ, ಯಾರನ್ನ ಮೂರನೇವ್ರನ್ನ ಬಿಟ್ಟು ಮಾಡಿಸ್ತಾ ಇದ್ದಾರೆ. ಅದರಿಂದ ಈ ಈ ಊರಿನ ಜನಗಳು ಹೋರಾಟಕ್ಕೆ ನಿಂತಿದ್ದಾರೆ. ನೋಡೋಣ, ನಾವು ಕೂಡ ಅವರಿಗೆ ಜನಗಳಿಗೆ ಕೈ ಜೋಡಿಸ್ತಾ ಇದ್ದೀವಿ, ಜೋಡಿಸ್ತೀವಿ ಮುಂದೆನೂ. ಮುಂದೆ ಕೋರ್ಟುಗೆ ಎಲ್ಲರೂ ತಲೆ ಬಾಗಲೇಬೇಕಾಗುತ್ತೆ. ಕೋರ್ಟು ಏನು ಆದೇಶ ಮಾಡುತ್ತಾ ಅದೇ ಥರ ಮುಂದೆ ಫಾಲೋ ಮಾಡ್ಕೊಂಡು ಹೋಗ್ತೀವಿ. ಈ ಊರಿನ ಜನರ ಕೇಳೋದ್ರಲ್ಲಿ ಯಾವುದೇ ಥರದ ತಪ್ಪುಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ನಾವು ಕೂಡ, ನಾನೊಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದರೂ ಕೂಡ ನಾನು ಜನಪರ ನಿಲ್ತಾ ಇದ್ದೀನಿ. ನಾವು ಹೋರಾಟಕ್ಕೆ ನಾವು ಸಿದ್ಧವಾಗೇ ಇರ್ತೀವಿ. ಇಷ್ಟು ಹೇಳ್ತಾ, ಆಮೇಲೆ ಈ ಸ್ವ ಕಾಂಗ್ರೆಸ್ನವರಿಗೊಂದು ಮಾತು ಹೇಳೋದಂದರೆ, ಯಾರ್ಯಾರನ್ನೋ ಬಿಟ್ಬಿಟ್ಟು ಯಾರೋ ಇದು ಮಾಡಿ ಮಾಡೋದಕ್ಕಿಂತನೂ ಅದು ಏನು ನಡೆದಿದೆ, ಎಲ್ಲಿ ಇದ್ದ ಶಾಸಕರು ಕೂಡ ಒಪ್ಪಿದ್ದಾರೆ, ಅಲ್ಲೇ ಘಟಕ ಮಾಡಿ, ಜೈಪುರದಲ್ಲೇ ಘಟಕ ಮಾಡಿ, ಏನು ತೊಂದರೆ ಇಲ್ಲ ಅಂತ ಶಾಸಕರು ಒಪ್ಪಿದ ಮೇಲೆ ಇಲ್ಲಿ ಯಾರೋ ರಾಜಕೀಯ ಪುಡಾರಿಗಳು ಒಂದಷ್ಟು ಜನ ಸೇರಿಕೊಂಡು ಸಂಬಂಧ ಇಲ್ದಿದ್ದವರು ಈ ಕ್ರಿಯೇಟ್ ಮಾಡಿ ಕೋರ್ಟಿಗೆ ಹೋಗಿ ಅಲ್ಲಿ ಕಸ ಹಾಕ್ಲಿಲ್ಲಂಗೆ ಮಾಡಿ ನಮ್ಮ ಪಂಚಾಯತಿಗೆ ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ. ಇವಾಗ ಕಸ ಎಲ್ಲಿ ಹಾಕ್ಬೇಕು ಅನ್ನೋದೇ ಗೊತ್ತಾಗದೆ ಕಸನೇ ತೆಗಿತಾ ಇಲ್ಲ ಅಂತ ಪರಿಸ್ಥಿತಿ ನಮ್ಮ ಪಂಚಾಯತಿಗೆ ಬಂದ್ಬಿಟ್ಟಿದೆ.
ಇದು ಬಿ ಜೆ ಪಿ ಪಂಚಾಯತಿ ಇದೆ, ಅವರು ಅನು ಅವರು ಈ ಕಷ್ಟಗಳನ್ನೆಲ್ಲ ಅನುಭವಿಸಬೇಕು ಅಂತೇಳಿ ಅವ್ರು ಮಾಡ್ತಿರೋ ಕುತಂತ್ರಗಳು ಅಂತ ಹೇಳ್ತಾ, ಮತ್ತು ಇಲ್ಲಿದು ಇಲ್ಲಿದೊಂದು ಸಾಧಾರಣ ಈ ನೂರ ಹದಿನೈದನೇ ಸರ್ವೆ ನಂಬರಲ್ಲಿ ಸೆಕ್ಷನ್ ಫೋರ್ ಅಂತ ಫಾರೆಸ್ಟ್ನವ್ರು ಹೇಳ್ತಿದ್ದಾರೆ. ಆದರೆ ಗೋಮಾಳ ಅಂತ ಬರ್ತಾ ಇದೆ. ಅದರಲ್ಲಿ ಈಗ ಎರಡು ಎಕರೆ ಅಕ್ರಮವಾಗಿ ಗಲಾಟೆ ನಡೀತಾ ಇರುವಾಗಲೇ ಸಾಗುವಳಿ ಚೀಟಿ ಮಾಡಿದರು, ಅದು ಅಕ್ರಮ. ಮತ್ತು ರೆಗ್ಯುಲೇಷನ್ ಕೂಡ ಅವ್ರು ಮಾಡಿರೋದು ತಕ್ಷಣ ತಕ್ಷಣ ಮಾಡಿ ಹಿಂದಿನ ಹಳೆ ಡೇಟ್ ಹಾಕಿ ರೆಗ್ಯುಲೇಷನ್ ಮಾಡಿದ್ದಾರೆ ಪಂಚಾಯತ್, ಹಿಂದಿನ ಪಂಚಾಯತಿಯವರು. ಹಿಂದಿನ ಪಂಚಾಯತಿ ಬೋರ್ಡ್ ಇದ್ದಿದ್ದು ಕಾಂಗ್ರೆಸ್ ಬೋರ್ಡ್ ಇತ್ತು, ಆ ಸಂದರ್ಭದಲ್ಲಿ ಅವ್ರು ಮಾಡಿರೋದು. ಈ ಹೋರಾಟ ನಡಿಬೇಕಾದ್ರೆ ಯಾವುದೇ ಕಾರಣಕ್ಕೂ ಸಾಗುವಳಿ ಚೀಟಿ ಮಾಡುವಾಗಿಲ್ಲ. ಅದು ಕೋರ್ಟಲ್ಲಿ ಕೂಡ ಇತ್ತು, ಕೋರ್ಟಲ್ಲಿ ಇದ್ದಾಗ ಮಾಡಿದ್ದಾರೆ, ಅದು ಅಕ್ರಮವಾಗಿ ಮಾಡಿದ್ದಾರೆ. ಅದನ್ನು ರದ್ದು ಪಡಿಸುವುದೇ ಒಳ್ಳೆಯದು, ಸೂಕ್ತ ಅಂತೇಳಿ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ನಮ್ಮ ಗ್ರಾಮದ ಜನಗಳಿಗೆ ತೊಂದರೆ ಆಗಲಿಕ್ಕೆ ಆಗಬಾರ್ದು ಅಂಥೇಳಿ ನಾವು ಈ ಮೂಲಕ ನಿಮ್ಮ ಮುಖಾಂತರದ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀವಿ.